ಮಹಾ, ನೀನ್ ಮುಂದಕ್ಕೆ ಓದಕ್ ಏನ್ ಮಾಡ್ತೀಯ ಮಹಾ? ನೀನು ಓದ್ಬೇಕು ಮಾಡ್ಬೇಕು, ಈಗ ಹೆಂಗೋ ಡಿಗ್ರಿ ಮುಗೀತು, ಅದ್ಯ ಅಂತದೋ ಇದಾದ್ಮೇಲೆ ಮಾಡ್ತಾರಲ್ಲ, ಅದನ್ನ ಮಾಡ್ಬೇಕು ತಾನೇ ನೀನುನುವೆ?
ಹ್ಞೂ, ಓದಬೇಕು ಅತ್ತೆ. ಅಪ್ಪಯ್ಯ ಸಾಕು ನೋಡನಿ ಮಾಡನಿ, ಏನು ಕೋತ್ಯಾ, ಡಿಗ್ರಿ ಸಾಕು, ಹಂಗೆ ಹಿಂಗೆ ಅಂತ ಹೇಳ್ತಾವ್ರೆ. ಏನು ಮಾಡಬೇಕು ಏನೋ ಗೊತ್ತಾಯ್ತಿಲ್ಲ ನನಗೂ. ಯೋಚನೆ ಮಾಡ್ಕೊಂಡು ಸುಮ್ಮನೆ ಏನಿಯ ಕುಂತೀವ್ನಿ. ಅದಕ್ಕೆ ಏನಿಯ ಏನು ಮಾಡೋದು ಎತ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಪಾಸೇನು ಆಗಿವ್ನಿ ಸಂದಕ್ಕೇನಿಯ, ಅದೇ ಏನು ಮಾಡೋದು ಅಂತ ನಿನಗೆ ಗೊತ್ತಾಯ್ತಿಲ್ಲ ಕಣತ್ತೆ. ಮಾವ ಹೆಂಗೋ ಓದ್ತೀನಿ, ಇವತ್ತದೇನೋ ಸೀಟು ಹೇಳ್ತಾರಂತೆ, ಕೇಳ್ಕೊಂಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಸೀಟ್ ಕೇಳೋಕ್ಕೆ ಅಂತ ಹೇಳ್ಬಿಟ್ಟು ಹೋಗೈತೆ.
ಏನೋ ನನ್ನ ಮಗ ಸಂದಕ್ಕೆ ಓದ್ಬಿಟ್ಟು ಹೆಂಗೋ ಒಂದು ಕೆಲ್ಸಕ್ಕೆ ಸೇರ್ಕೊಂಬಿಟ್ರೆ ಅಷ್ಟೇ ನೀ ಸಾಕಣಮ್ಮ, ನಂಗೆ ಇನ್ನು ಎಂಥದನ್ನುವೆ ಬೇಡ. ನಿಮ್ಮ ಅಪ್ಪ ಹಿಂಗೆ ಫೋನ್ ಹಾಕಿದ್ದೆ ನಾನು, ಬತ್ತೀನಿ ಬತ್ತೀನಿ ಅಂತೇಳಿ ನಿಮ್ಮ ಅಪ್ಪ ಬತ್ತಾನೆ ಇರ್ಲ ಕಣಮ್ಮಿ. ನಾನುವೇ ನೋಡಿ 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 ಸಾಕಾಗೋಗ್ಬಿಟ್ಟೈತೆ ನನಗೂನುವೆ. ಬಂದ್ರೆ ಒಂದು ಎದುರು ಬದ್ರು ಕುಂತ್ಕೊಂಡು ಏನೋ ಒಂದು ಮಾತಾಡ್ಬೋದಿತ್ತು.
ಅತ್ತೆ, ಈಗ ಏನು ಮಾತಾಡ್ತೀರಾ? ಇನ್ನೇನು ಮಾಡೋಕ್ಕಾಯ್ತದೆ, ನಾನು ಕೆಲಸ ಬಸ್ ಅಂತ ಹೇಳ್ಬಿಟ್ಟು ನೋಡ್ಕೊತೀನಿ ಬುಡಿ. ಮಾವ ಒಂದು ಓದ್ಕೊಂಡ್ಲಿ, ಇಲ್ಲಾಂದ್ರೆ ಮಾವನ ಜೊತೆ ನಾನು ಓದಕ್ಕೆ ಏನಿಯ ಹೊಂಟೋಗ್ಬಿಡ್ತೀನಿ ಅಷ್ಟೇ. ಏನಿಯ ಇಬ್ರು ಓದ್ಕೊಂಡು ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡು ನಮ್ದು ನಾವೇ ದುಡ್ಡು ನಾವೇ ದುಡ್ಕೊಂಡು ಹೆಂಗೋ ಒಂದು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋತೀವಿ.
ಏನ್ ಅತ್ತೆ ಸೊಸೆ ಇಬ್ರು ಮಾತಾಡ್ಕೊಂಡು ಕುಂತ್ಕೊಬಿಟ್ರಿ? ಓ ಪದಿ, ಬಾ ಕುಂತ್ಕೊ ಬಾ. ಮಹಾ, ಹೋಗೊಂದ್ ಲೋಟ ಕಾಪಿ ಇಕ್ಕೊಂಬಿಡ್ ಬಾ ಹೋಗಮ್ಮ. ಎಲ್ಲೋಗಿದೆ ಪದಿ? 2-3 ದಿನದಿಂದ ಕಾಣ್ತಾನೆ ಇರ್ಲಿಲ್ವಲ್ಲ, ಎಲ್ಲೋಗಿದ್ದೆ? ಏ ಅದ್ರ ಕತೆ ಯಾಕೆ ಹೇಳಿ ಸುಮ್ಕಿರು. ಅಯ್ಯಯ್ಯಯ್ಯೋ ಯಪ್ಪ ಶಿವನೇ, ಏನೇನೋ ದೊಡ್ಡ ದೊಡ್ಡ ಕತೆ ಆಗೋಗ್ಬಿಡ್ತು ಬಿಡು. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಹೋಗ್ಬಿಟ್ಟ ಸರಜಿ ಅವ್ರ ಒಡವೆ ಎಲ್ಲ ತಕೊಂಬಿಟ್ಟು ಬರೋಷ್ಟೊತ್ತಿಗೆ ಸಾಕ್ ಸಾಕಾಗೋಯ್ತು.
ಏನಾಯ್ತು? ಇವ್ರನ್ನ ನೋಡ್ಲೇ ಇಲ್ಲ. ಏನೋ ಮಾತಾಡ್ತಾವ್ರೆ, ಏನು ಮಾತಾಡ್ತಾವ್ರೆ?
ಯಾಕೆ ತಲೆ ಮೇಲೆ ಆಕಾಶ ಬಿದ್ದೊಳಂಗ್ ಕುತ್ಕೊಂಡಿದ್ಯಾ? ಏನಾಯ್ತಂತದು? ಏ ನಾನು ಮದುವೆ ಮಾಡಾಕ್ ಬಿಡನಿ ಅಂತ ಹೇಳ್ಬಿಟ್ಟು ನಾನು ಅನ್ಕೋತಾ ಇದ್ದೆ. ಮಹಾಗುನುವೆ ನನ್ನ ಮಗಂಗ್ ಇಬ್ರಿಗೂನುವೆ ಮದ್ವೆ ಮಾಡ್ಬಿಟ್ರೆ ಹೆಂಗಿರ್ತದೆ ಅಂತ ಹೇಳ್ಬಿಟ್ಟು ನಾನು ಅನ್ಕೋತಾ ಇದ್ದೆ. ಅದೇ ನನ್ನ ತಮ್ಮನ ಹತ್ರ ಮಾತಾಡೋಣ ಅಂತ ಹೇಳ್ಬಿಟ್ಟು.
ಏನು, ಮಹಾಗುನ್ವೆ ಅಚ್ಚುಗೆ ಮದುವೆ ಮಾಡದ? ಅಲ್ಲ, ಎಂಥ ಜನ ಇರಬೇಡ. ಅವಳು ಮಹಾ ಬೇಕು ಬೇಕಂತಾನೆ ನೀ ಅದಕ್ಕೆ ನನಗೆ ಉರಿಸ್ಕೊಂಡು ಓಡಾಡ್ತಿದ್ದು ಅಂತ ಅನ್ನಿಸ್ತದೆ. ಕಿತ್ತೋದೋಳು ಅವಳಂತೂ.
ಅದಕ್ಕೇನ್ ಪರಕ, ನಿನ್ನಿಷ್ಟ ಮಾಡಾಕು. ಅದೇ ನನ್ನ ಮಗ ಓಡೋಗಿದ್ದಿದ್ದು, ಅದೇ ಆ ರೊಚ್ಚು ಜೊತೆ ಓಡೋಗಿದ್ದು, ಅದು ಇದು ಯಾವ್ದು ನನ್ನ ತಮ್ಮಂಗ್ ಗೊತ್ತಿಲ್ಲ. ಸದ್ಯ ನನ್ನ ತಮ್ಮಂಗ ವಿಷಯ ಗೊತ್ತಾಗೋದೂನುವೇ ಬ್ಯಾಡ. ಅದಕ್ಕೇನಿಯ ನಾನೂನುವೆ ಹೇಳೋದ್ ಬ್ಯಾಡ, ಒಂದ್ 2 ದಿನ ಕಳೀಲಿ. ಆ ರೊಚ್ಚದ ಮದ್ವೆನಂತಲ್ಲ, ಆ ಮದ್ವೆ ಮಾಡ್ಕೊಂಡು ಹೋದ್ಮೇಲೆ ಹಾ ಒಂಚೂರು ಇದು ಮಾಡನಿ ಅಂತ ಹೇಳ್ಬಿಟ್ಟು ಸುಮ್ಕಿದೀನಿ. ಇವಳು ಮಹಾನುನುವೆ ನಮ್ಮ ಅಪ್ಪಂಗೆ ಏನು ಹೇಳ್ಬೇಡ, ಅಚ್ಚು ಮಾವ ಹಿಂಗ್ ಓಡೋಗಿರೋದು ನಮ್ಮ ಅಪ್ಪ ಒಪ್ಪಕ್ಕಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತು. ಅದಕ್ಕೆ ನಾನ್ ಸರಿ ಅಂತ ಹೇಳ್ಬಿಟ್ಟು ಸುಮ್ಕ ಆಗ್ಬಿಟ್ಟೆ. ಅಯ್ಯಯ್ಯಯ್ಯಯ್ಯ, ಏನಾಯ್ತದೆ? ಏನು ಓಡೋಗ್ಬಿಟ್ಟು ಅವಳೇನೇ ಇನ್ನೊಬ್ರು ಮದುವೆ ಮಾಡ್ಕೊಂಡು ಆರಾಮಾಗಿರ್ಬೇಕಾದ್ರೆ ನಿನ್ನ ಮಗ ಇರಬಾರ್ದೆ ಹೇಳು? ಅಯ್ಯೋ ನೋಡು ಪರಕ, ಏನಾದ್ರೂ ಅದನ್ನ ಮಾಡಿ ಮುಗಿಸ್ಬಿಡ್ಬೇಕು. ಅದೇನೋ ಅಂತಾರಲ್ಲ, ನಿನ್ನಿಷ್ಟ, ಇನ್ನೂ ಡಿಗ್ರಿ ಆಗೈತೆ, ಇನ್ನೂ ಓದ್ಲಿ ಅನ್ನಂಗಿದ್ರೆ ಓದಿಸ್ತೀರ ಓದ್ಸು. ಹ್ಯಾಂಗೋ ಮಹಾ ಭಾಳ ಒಳ್ಳೆಳು, ಮನೆಗೆ ನೀ ಇತ್ತಾಳೆ, ಏನ್ ತೊಂದರೆ ಇಲ್ಲ ಏನಿಲ್ಲ, ಯಾಕೆ ಚಿಂತೆ ಮಾಡಿಯ ನೀನು ಹೇಳು? ನಾನು ಅದನ್ನೇ ಯೋಚನೆ ಮಾಡ್ತಾ ಇವನಿ, ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಗೊತ್ತಾಯ್ತಿಲ್ಲ ನನಗೂ. ನೋಡ, ನನ್ನ ತಮ್ಮಂಗೆ ಫೋನ್ ಹಾಕ್ಬಿಟ್ಟು ಕರಿತೀನಿ, ಇನ್ನೊಂದ್ ಕಿತ ಕರೆದ್ಬಿಟ್ಟು ಮಾತಾಡ್ತೀನಿ. ಯಾಕೆ ಮಹಾ, ನೀನ್ ಕುಡಿಯಲ್ವೇನ್ ಕಾಪಿಯಾ?
ಏ ಇಲ್ಲಕ್ಕ, ಬ್ಯಾಡ, ನಾನು ಕುಡಿಯಲ್ಲ.
ಓ ಮಗ, ಬಾರ್ಲಾ?
ಯಪ್ಪ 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 ಯಪ್ಪ, ಏನು ಬದಲಾಗೋಗ್ಬಿಟ್ಟವನೇ. ಪ್ಯಾಂಟು ಶರ್ಟು ಹಾಕೊಂಡು ಅಲ್ಲಲ್ಲಲ್ಲಲ್ಲಲ್ಲೇ, ನನ್ನ ಜೊತೆ ಇದ್ದಾಗ ತಿರ್ಬೋಕಿ ಇದ್ದಂಗೆ ಇದ್ದ. <laughs> ಮಾವ ಬನ್ನಿ ಬನ್ನಿ. ಏನು ಏನಾಯ್ತು, ಸೀಟ್ ಸಿಕ್ತಾ?
ಏನಾಯ್ತು ಮಗನೇ?
ಅಮ್ಮ, ಲಂಡನ್ನಾಗ ನನಗೆ, ಲಂಡನ್ ಯೂನಿವರ್ಸಿಟಿನಾಗ ನನಗೆ ಸೀಟ್ ಸಿಕ್ಕೈತೆ ಕಣಮ್ಮ. ಲಂಡನ್ಗೆ ಹೋಗ್ಬೋದು ಕಣಮ್ಮ ನಾನು. ಆದರೆ ಒಸಿ ಖರ್ಚಾಯ್ತದ ಅಷ್ಟೇ ಏನಿಯ, ಹೋಗಕ್ಕೂ ಅದಕ್ಕೂ ಇದಕ್ಕೂ ಅಲ್ಲಿ ಉಳ್ಕೊಳಕ್ಕೂ ಎಲ್ಲನೂ ಬಿಟ್ರೆ ಯೂನಿವರ್ಸಿಟಿನಾಗ ನನಗಂತೂ ಫ್ರೀಯಾಗಿ ಸೀಟ್ ಸಿಕ್ಕೈತೆ ಕಣಮ್ಮ. ಅಮ್ಮ, ನಾನು ಹೋಗ್ಲಾ? ಮಾವ ಕಂಗ್ರಾಚುಲೇಷನ್ಸ್ ಮಾವ, ಲಂಡನ್ನಾಗ ನಿಮಗೆ ಚಾನ್ಸ್ ಸಿಕ್ಕೈತಾ? ಹ್ಞೂ.
ಅಯ್ಯೋ ಮಗನೇ, ಅಯ್ಯೋ ಶಿವನೇ, ನನಗೆ ಖುಷಿ ಅಂತ ತಡ್ಕೊಳಕ್ಕಾಯ್ತಿಲ್ಲ. ಯಾವ ಪಾಟಿ ಖುಷಿ ಆಯ್ತಾಯ್ತು ಗೊತ್ತಾ? ನೀನ್ ಫಸ್ಟ್ ರ್ಯಾಂಕ್ ಬಂದಾಗ ಅನ್ಕಂಡೆ ಎಲ್ಲ ಒಳ್ಳೇದಾಯ್ತದೆ ಅಂತ ಹೇಳ್ಬಿಟ್ಟು. ಮಗ, ಎಷ್ಟು ಖರ್ಚಾಯ್ತದ ಮಗ ಅಲ್ಲಿ ಎಲ್ಲ ಹೋಗಿ ಬರಕ್ಕೆ?
ಅಮ್ಮ, ಅಲ್ಲೆಲ್ಲ ಹೋಗಿ ಬರೋಕೆನೆ ಜಾಸ್ತಿ ಖರ್ಚಾಗ್ತೈತೆ ಕಣಮ್ಮ. ಅಲ್ಲಿ ಉಳ್ಕೊಳಕ್ಕೆ ಎಲ್ಲನೂ ಒಂದು 10 ಲಕ್ಷ ಅಲ್ಲಿ ಗಂಟನೂ ಬೇಕಮ್ಮ.
ಏನು, 10 ಲಕ್ಷ ರೂಪಾಯಿ? ಅಯ್ಯೋ ಶಿವನೇ, ಸೋಮ್ಲಿಂಗ, ಆಯ್ತದ ನಮ್ಮ ಕೈಲಿ ಕಟ್ಟಕ್ಕೆ? ಅಯ್ಯೋ ಮಗನೇ, ನಿಂಗೆ ಸಿಕ್ಕಿರೋದೇನೋ ನಾನು ಖುಷಿನೇನಿಯ. ಹಂಗಂತ 10 ಲಕ್ಷ ರೂಪಾಯಿ ಎಲ್ಲ ಕೊಟ್ಬಿಟ್ಟು ಕಳ್ಸಕ್ ಆಗಕ್ಕಿಲ್ಲ ಕಣಪ್ಪ ನಮ್ಮ ಕೈಲಿ.
ಈ ನನ್ನ ಮಗುಂಗೆ ಹೆಂಗೆ ಸಿಕ್ತು ಅಂತ ದೊಡ್ಡ ದೊಡ್ಡ ಕಾಲೇಜಾಗ ಎಲ್ಲನೂ? ಈ ಕಳ್ಳನ ಮಗುಂಗೆ ನನಗೆಲ್ಲ ಮೋಸ ಮಾಡ್ಬಿಟ್ಟ. ನನ್ನ ಜೊತೆ ಇದ್ದಾಗ ಹೆಂಗಿತ್ತಿದ್ದ, ಇವಾಗ ನೋಡಿ ಹೆಂಗವನೇ. ನಾನೇನು ಇವ್ರಿಗೇನೇನು ಕಮ್ಮಿ ಇಲ್ಲ ಹೇಳು. ನಮ್ಮವ ಅಮೇರಿಕದಾಗಿರೋ ಮಾವು ನೀನೇ ಮದುವೆ ಮಾಡ್ಕೊಳ್ಳೋದು ನಾನಂತನ್ವೆ. ನಾನೇನಾದ್ರು ಕಾಂಜಿ ಪಿಂಜಿನ ಮಕ್ಕಳನ್ನೇನೋ ಮದುವೆ ಮಾಡ್ಕೊಬಿಟ್ರೆ ಇವ್ರ ಮುಂದೆ ಚೀಪ್ ಆಗೋಗ್ಬಿಡ್ತೀನಿ. ನಾನು ಫಾರಿನ್ನಾಗಿರೋ ನಮ್ಮ ಮಾವನ್ನೇ ಮದುವೆ ಮಾಡ್ಕೊಳ್ಳೋದು ಎಷ್ಟೋ ವಾಸಿ. ಅದೇ ಸರಿ, ಮುಚ್ಕೊಂಡು ನಮ್ಮ ಮಾವನ್ನೇ ಮದುವೆ ಮಾಡ್ಕೊತೀನಿ. ಇವನ್ ಸವಾಸನೇನಿಯಾ ಬೇಡ ನನಗಂತೂ.
ಇದೇನ್ ಪರಕ ಹಿಂಗಂತೀಯ? ಮಗಂಗೆ ಎಂತ ಒಳ್ಳೆ ಕಡೆ ಓದಕ್ಕೆ ಅವಕಾಶ ಸಿಕ್ಕೈತೆ, ನೀನ್ ನೋಡಿದ್ರೆ ಹೆಂಗ್ ಮಾತಾಡ್ತೀಯಲ್ಲ? ಹೆಂಗೋತ ಕಷ್ಟವೋ ಸುಖವೋ ಮಗುನ ಕಳ್ಸ್ಕೊಡೋದ್ ಕಲ್ತ್ಕ. ಲಂಡನ್ ಓದ್ತಾವ್ನಿ ಅಂದ್ರೆ ಎಲ್ಲಾರು ತಾನೇ ಖುಷಿ ಇರಕ್ಕಿಲ್ವೇನು? ಹಾ, ಸುಮ್ಕೆ ನೀಯ ಈಗ ಕಳಿಸ್ಲಿಲ್ಲ ಅಂತಂದ್ರೆ ಮುಂದೆ ಪಶ್ಚಾತ್ತಾಪ ಪಡ್ಬೇಕಾಯ್ತದ ನೀನೇನಿಯ.
ಹ್ಞೂ ಅತ್ತೆ, ಮಾವ ಲಂಡನಾಗೆ ಓದ್ಕೊಂಬಿಟ್ಟು ಬರ್ಲಿ ಅತ್ತೆ. ಪಾಪ ಅತ್ತೆ ಮಾವ, ಮಾವ ಎಷ್ಟು ಕಷ್ಟಪಟ್ಟು ಹೋದವ್ರೆ ಮಾತೆ.
ಅಯ್ಯೋ, ಲಂಡನ್ ಬೇಡ ಪಂಡನ್ ಬೇಡ, ಸುಮ್ಕಿರು ಮಗ. ಯಾಕೆ ಅಲ್ಲೇ ಓದ್ಬೇಕೆ? ಇಲ್ಲೇ ನಾವು ಓದಿದ್ರೆ ನಾಗಕ್ಕಿಲ್ವೇನು? ಇಲ್ಲೇ ಎಲ್ಲಾರು ಓದ್ಕೊಂಡು ಇದು ಮಾಡ್ಕ. ಅಲ್ಲಿ ಗಂಟೆ ಏನು ಹೋಗೋ ಅವಶ್ಯಕತೆ ಏನಿಲ್ಲ. ಇಲ್ಲೇ ಎಲ್ಲಾರು ಓದು. ಈ ಬೆಂಗಳೂರಾಗೋ ಎಲ್ಲನ ಓದಿದ್ರೆ ಏನ್ ಬೇಡ ಅಂತ ಹೇಳ್ತದೆ? ಓ, ಅಲ್ಲೇ ಹೋಗ್ಬಿಟ್ಟೇನು ಓದ್ಬೇಕೆ? ದುಡ್ಡುಗಳೆಲ್ಲ ಸಾಲ ಪಾಲ ಮಾಡ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಬೇಡ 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 ಬೇಡಪ್ಪ. ಅಂಥದ್ದೆಲ್ಲನೂ ನಮ್ಗೇನ್ ಬೇಡ. ಬಡವ ನೀನು ಮಡಗ್ದಂಗಿರೋ ಅನ್ನಂಗೆ ನಮ್ಗೆ ಎಷ್ಟು ಆಯ್ತದೋ ಆಸ್ತಿ ಇದ್ದಷ್ಟು ಕಾಳು ಚಾಚ್ಬೇಕು. ನಿನಗೆ ಸಿಕ್ಕಿರೋದು ನನಗೇನು ಖುಷಿನೇನಿಯ. ಹಂಗಂತ ನಾನು ನೀನು ಅಲ್ಲಿಗನ ಕೊಡಿಸ್ಕೊಟ್ಬಿಟ್ಟು ನನಗೂ ಬಿಟ್ಟಿರಕ್ ಹಾಕಿಲ್ಲ. ಜೊತೆಗೆ ಆಮೇಕಿಂದ ನೀನು ಸಾಲ ಪಾಲ ಮಾಡ್ಕೋಬೇಕಾಯ್ತದ ಮಗ, ಬ್ಯಾಡ.
ಅಯ್ಯೋ ಅತ್ತೆ, ದುಡ್ಡಿನ ಅರೇಂಜ್ಮೆಂಟು ಹೆಂಗೋ ಮಾಡಿದ್ರೆ ಆಯ್ತು ಕಣತ್ತೆ. ಎಲ್ಲರಿಗೂ ಅವಕಾಶ ಸಿಗಕ್ಕಿಲ್ಲ ಕಣತ್ತೆ. ನೀವು ಹೇಳಿದ್ರಲ್ಲ ನೀನು ಓದು ಜೊತೆಗೆ ಅಂತ ಹೇಳ್ಬಿಟ್ಟು, ನಾನೇನು ಓದಕ್ಕಿಲ್ಲ. ನಾನು ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಕೊಂಡು ಓದೋದನ್ನ ನಿಲ್ಲಿಸ್ಬಿಟ್ಟು ಬೇಕಾದ್ರೆ ಮಾವಂಗೆ ಏನೇ ದುಡ್ಡು ಕೊಡ್ತೀನಿ ಹೇಳು. ಮಾವ ನೀನೇ ಓದ್ಕೊಂಡ್ಲಿ ಹೋಗಿ.
ಯಪ್ಪ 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 ಮಹಾ, ನೀನಂತೂ ಎಂತ ತ್ಯಾಗಮಯಿ ಬಿಡವ.
ಬಿಡಮ್ಮ, ನಿಮಗೆಲ್ಲ ಇಷ್ಟ ಇಲ್ಲ ಅಂತಂದ್ರೆ ನಾನೇನು ಹೋಗಕ್ಕಿಲ್ಲ. ನಿಮ್ಗೇನಾರ ಇಷ್ಟ ಆಗಿದ್ರೆ ನಾನು ಹೋಯ್ತಾ ಇದ್ದೆ. ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ನಾನಂತೂ ಹೋಗಕ್ಕಿಲ್ಲ ಬುಡು. ಸುಮ್ಕೆ ಏನಿಯ ಯಾಕೆ?
ಇಷ್ಟೊಂದು ಪ್ರಶ್ನೆ ಅಲ್ಲ ಕಣ್ಮಗ. ಸುಮ್ಮನೆ ಏನಿಯ, ದುಡ್ಡು ದಂಡ ಅಲ್ಲಿ ಇಲ್ಲಿ ಯಾಕೆ? ಸುಮ್ಮನೆ ಬ್ಯಾ ಇಲ್ಲೇ ಎಲ್ಲ ಪ್ಯಾಟರ್ನಾಗ ಸಿಗ್ತದನೋ ಕಾಲೇಜು, ಓದ್ಕೊಂಡು ಯಾವ್ದೋ ಒಂದು ಕೆಲ್ಸಕ್ಕೆ ಹೋಗ್ಕೊಂಡು ಮನೆ ಮಠ ಅಂತ ನೋಡ್ಕೊಂಡಿರ್ಬೇಕು. ಫಾರಿನ್ಗೆ ಹೋದ್ರೆ ಜಾಸ್ತಿ ತಲೆನೋವು, ಶಾನೆ ಕಷ್ಟ ಅವೆಲ್ಲನೂ ನಮ್ಮಂತವ್ರಿಗಲ್ಲ. ಬ್ಯಾಡ ಸುಮ್ಕಿರು, ಯಾವುದು ಬೇಡ. ನಮ್ಮ ದೇಶಕ್ಕಿನ ಒಳ್ಳೆ ದೇಶ ಬೇಕಾ? ಸಂದಕ್ಕೆ ಐತೆ, ಇಲ್ಲೇನೇ ಓದ್ಕೊಂಡು ಇದು ಮಾಡ್ಕೊಂಡು ಹೋಗು, ಅಷ್ಟೇನೇ ಸಾಕು. ಬೇರೆ ಇನ್ನೇನು ಬೇಡ, ನಾನು ಇನ್ನೇನು ಹೇಳಕ್ಕಿಲ್ಲ.
ಅಯ್ಯೋ ಮಾವ, ನೀವು ಹೋಗಿ, ನಮ್ಮ ಅತ್ತೆ ತಗ ನಾನು ಮಾತಾಡ್ತೀನಿ, ನೀವು ಹೊರಡಿ. ಏನು ಬೇಡಮ್ಮ, ಅಮ್ಮಂಗೆ ಇಷ್ಟ ಇಲ್ಲ ಅಂತಂದರೆ ಅಮ್ಮಂಗೆ ಇಷ್ಟ ಇದ್ದರೆ ಕೆಲಸನ ನೀನು ಮಾಡೋಕೆ ನನಗೆ ಇಷ್ಟ ಇಲ್ಲ. ಅಮ್ಮಂಗೆ ಇಷ್ಟ ಇಲ್ಲ ತಾನೇ, ಬೇಡ ಬಿಡು, ನಾನೇನು ಹೋಗೋದು ಇಲ್ಲ ಏನೂ ಇಲ್ಲ. ಸರಿ ಅಮ್ಮ, ಬೇಡ ಬಿಡು. ಇಲ್ಲೆಲ್ಲಾದ್ರೂ ಬೆಂಗಳೂರಾಗ ಯಾವ್ದಾನ ಕಾಲೇಜ್ ಸಿಗ್ತದ ಅಂತ ಹೇಳ್ಬಿಟ್ಟು ನೋಡ್ಕೊಂತೀನಿ. ಸಿಕ್ತಲ್ವ ಲಂಡನ್ನಾಗೆ, ಆ ಖುಷಿಗೆ ಬಂದ್ಬಿಟ್ಟು ನಿಮ್ಮ ಹತ್ರ ಹೇಳ್ದೆ ಅಷ್ಟೇ, ಬೇರೆ ಏನೂ ಇಲ್ಲ. ಸರಿ ಬಿಡಿ, ಆಯಿತು. ಅತ್ತೆ, ಯಾಕತ್ತೆ ಇಂಥ ಕೆಲಸ ಮಾಡ್ತೀಯಾ? ಆ ಮಾವ ಹೆಂಗಿದ್ರು ಹೋಗೋರು, ಎಂತ ಕುಸ್ಕುಸಿಯಾಗಿ ಕಳಿಸ್ಕೊಳ್ಳೋದು ಬಿಟ್ಬಿಟ್ಟು ನೀವಿದು ಯಾಕತ್ತೆ ಕಳಿಸ್ತಾನೆ ಇಲ್ಲ ಮಾವನ್ನ ಬ್ಯಾಡ ಬ್ಯಾಡ ಅಂತ ಹೇಳ್ತಾ ಇದ್ದೀರಾ?
ಮಹಾ, ಎಲ್ಲ ನಿನ್ನೊಳೆದಕ್ಕೆ ನೀ ಹೇಳ್ತಿರೋದು. 10 ಲಕ್ಷ ರೂಪಾಯಿ ಸಾಲ ಫಲ ಮಾಡಿ ಕೊಡ್ಸೋದೇನು ದೊಡ್ಡ ವಿಷಯ ಅಲ್ಲ. ಹುಡುಗರ ಕತೆ ನಿಂಗೆ ಇನ್ನೂ ಗೊತ್ತಿಲ್ಲ. ಅಲ್ಲಿ ಹೋಗಿದ ತಕ್ಷಣ ಯಾವಳನ್ನ ಬಿಳೆ ಜಿರ್ಲೆ ಸಿಕ್ಕುದ್ಲು ಅಂತ ಹೇಳ್ಬಿಟ್ಟು ಕಟ್ಕೊಬಿಟ್ರೆ ಆಮೇಲೆ ನಿನ್ ಕತೆ ಏನಾಗಕ್ಕಿಲ್ಲ ಹೇಳು. ನಿಂಗೆ ಗೊತ್ತಿಲ್ಲ, ಒಳ್ಳೆಯರು ಕೆಟ್ಟರು ಆಯ್ತಾರೆ, ಕೆಟ್ಟರು ಒಳ್ಳೆಯರಾಯ್ತಾರೆ. ಇದೆಲ್ಲ ಜಗದ ನಿಯಮ ಅಷ್ಟೇ ನೀನಿಯ. ನೋಡು, ಎಲ್ಲ ಕೆಟ್ಟರು ಆಗ್ಬೋದು, ಎಂಥರು ಆಗ್ಬೋದು. ನೋಡು, ನನ್ನ ಮಾತು ಕೇಳು, ನೀನಂತೂ ನನ್ನ ಮಾತು ಕೇಳು. ಸುಮ್ಮನೆ ಮಾವನ್ ಪರ ಮಾತಾಡಕ್ ಹೋಗ್ಬೇಡ. ಇವತ್ತೇನೋ ನಿಮ್ಮ ಮಾವನ್ ಪಾರಿನೂ ಕಳಿಸ್ದೋ, ನಾಳೆಗೆ ಅಷ್ಟೇನಿಯ ಬಿಳೆ ಜಿರ್ಲೆ ಮನೆಗೆ ಬಂದಿತ್ತಾಳೆ, ನೀನು ಈಚೆ ಕಡೆಗೆ ಹೋಗಿರ್ತೀಯ ಅಷ್ಟೇನಿಯ. ನಿನಗೇನು ಗೊತ್ತಾಗಕ್ಕಿಲ್ಲ. ಓ ಕಣಕ್ಕ, ನೀನು ಹೇಳೋದು ಸರಿ ಏನಿಯ. ಅದೇ ಮಲ್ಲಪ್ಪಣ್ಣನ ಮಗ ಹಂಗೇನಿಯ ಮಾಡ್ಬಿಟ್ಟ. ಫಾರಿನ್ಗೆ ಓದಕ್ಕೆ ಅಂತ ಹೇಳ್ಬಿಟ್ಟು ಹೋದ 2 ವರ್ಷ. ಆಮೇಕಿಂದ ಇಲ್ಲ ನಾನು ಕೆಲಸ ಮಾಡ್ತೀನಿ ಇಲ್ಲೇನ ಕಣಪ್ಪ, ನಾನು ಅಲ್ಲೇನು ಬರೋಕಿಲ್ಲ ಅಂತ ಅಲ್ಲೇ ಒಂದು ವರ್ಷ 2 ವರ್ಷ ಕೆಲಸ ಮಾಡ್ದ. ಆಮೇಲೆ ಅವ್ರ ಅಪ್ಪ ಇಲ್ಲ ನಂಗೆ ಹುಷಾರಿಲ್ಲ ಬಾಪ ನೋಡ್ಬೇಕು ನೋಡ್ಬೇಕು ಅಂತ ಹೇಳಿದಾಗ ಅಯ್ಯೋ ಒಂದು 8-10 ವರ್ಷ ಬಿಟ್ಕೊಂಡು ಕಣಕ ಬಂದಿದ್ದ. ಯಪ್ಪ ನೀನು ಕಾಣ್ಲಿಲ್ವೇ? ಹಾ ನೋಡ್ದ ಹೆಂಗ್ ಬಂದ? ಬಂದ್ಬಿಟ್ಟು ಆಮೇಲೆ ಎಂಟ್ರನ್ನು ಕರ್ಕೊ ಬಂದವನಂತೆ, ಜೊತೆಗೆ ಮಗನನ್ನು ಕರ್ಕೊ ಬಂದವನಂತೆ. ಗೊತ್ತೇ ಇಲ್ಲ ಇವರು ಮದುವೆ ಆಗಿರೋದು. ಹ್ಞೂ ಅವಾಗ ಹಂಗೆ ಆಗಿತ್ತಲ್ವೇ? ಯಾಕೆ ಬೇಕು ಇರೋ ನಾವು ಮಗನ್ ಕಳ್ಕೊಂಡು ಕೂತ್ಕೊಳಕಾಯ್ತದೆ? ಈ ಮಹಾಗೇನು ಬುದ್ಧಿನೇ ಇಲ್ಲ.
ನೀವು ಅನ್ಕೊಳ್ಳೋ ಥರ ಮಾವ ಅಲ್ಲ ಅತ್ತೆ.
ಗಂಡಸ್ರು ಗಂಡಸ್ರೇನೇನಿಯ, ಯಾವಾಗ ಹೆಂಗ್ ಬೇಕೋ ಹಂಗ್ ಬದಲಾಯ್ತಾರ ಮಹಾ. ನಿಂಗೆ ಏನು ಗೊತ್ತಾಗಕ್ಕಿಲ್ಲ, ಸುಮ್ಕಿರ್ ನಿಂಗೆ. ನೀನ್ ಏನ್ ಅನ್ಕೊಬಿಟ್ಟಿದ್ಯಾ ನೀನು?
ಅಯ್ಯೋ ಅತ್ತೆ, ನೀವು ಬರೀ ಕೆಟ್ಟದಾಗೇನಿಯ ಯೋಚನೆ ಮಾಡಿ. ಯಾರೋ ಮದುವೆ ಮಾಡ್ಕೊಂಡ್ ಬಂದ್ರು ಅಂದ್ರೆ ಮಾವನನ್ನು ಮದುವೆ ಮಾಡ್ಕೊಂಡು ಬಂದ್ಬಿಡ್ತದ. ಇದೊಳ್ಳೆ ಸಂದ ಕೇಳ್ತೀರ ನೀವಂತೂ. ಸುಮ್ಕಿರಿ ಸಾಕು, ಇದೊಳ್ಳೆ ಇದು ಮಾತಾಡಕ್ ಹೋಗ್ಬೇಡಿ ನೀವಂತೂ. ನೋಡಿ, ಏನಾದ್ರೂ ಮಾವನ್ ಕೊಳ್ಸೋದಕ್ಕೆ ದುಡ್ಡು ಗಿಡ್ಡು ಏನೋ ಇದ್ರೆ ಒಂಚೂರು ನಂದು ಹಾಕ್ತೀನಿ, ನಮ್ಮ ಅಪ್ಪನ ಫೋನ್ ಹಾಕ್ಬಿಟ್ಟು ಕೇಳಿ ಹಾಕ್ತೀನಿ. ನೀವೂ ಹಾಕ್ಬಿಡಿ, ಹೆಂಗೋ ಕೊಳ್ಸನ್ ಪಾರಿಂಗೆ.
ಇದೊಂಥರ ದಡ್ಬಡತದಿದ್ದಂಗೆ. ನನ್ನ ಸೊಸೆ ಏನು ಬುದ್ಧಿ ಇಲ್ಲ. ನಾನ್ ಕಳ್ಸಕ್ಕಿಲ್ಲ ಹೇಳಿ ನನ್ನ ಮಗನ, ನಾನಂತೂ ಕಳ್ಸಕ್ಕಿಲ್ಲ ಪದಿ. ಯಾಕ್ ಬೇಕು ನಾಳೆ ಯಾವಣ್ಣನ ಕಟ್ಕೊಂಡ್ ಬಂದ್ಬಿಟ್ಟ ಅಂತಂದ್ರೆ ಏನ್ ಮಾಡ್ತೀಯಾ? ಓ ಹೇಳಕ, ನೀನ್ ಹೇಳೋದು ಸರಿನೇನಿಯ. ನಾನ್ ನೋಡಿಲ್ವೇನು? ಎಷ್ಟು ಜನ ಹೆಂಗೆಂಗೆಲ್ಲ ಮಾಡ್ಕೊಂಡವ್ರೆ ಅಂತ ಹೇಳ್ಬಿಟ್ಟು ಬೈಕಟ್ರೆ ಬೈಕೊಂಡು ಹೇಳು, 2 ದಿನ ಬೈಕತಾನೆ ಸುಮ್ಕಾಯ್ತಾನೆ. ನಾನ್ ಕಳ್ಸಕ್ಕಿಲ್ಲ.